ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಬಳ್ಳಾರಿ ಜಿಲ್ಲೆಯವರು ಪ್ರಸ್ತುತಪಡಿಸಿದ ಅಕ್ಷರ ಆವಿಷ್ಕಾರಕ್ಕೆ ನನ್ನ ಕೋಟಿ ನಮನಗಳು. ಅದರಲ್ಲಿರುವ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಹತ್ತನೆಯ ತರಗತಿ ವಿದ್ಯಾರ್ಥಿಗಳೇ, ಈ ಅಧ್ಯಾಯದಲ್ಲಿ ನೀವು ನೆನಪಿನಲ್ಲಿಡಬೇಕಾದ ಮುಖ್ಯಾಂಶಗಳು. ಹದಿನಾಲ್ಕುನೂರ ಐವತ್ಮೂರರಲ್ಲಿ ಅಟೋಮನ್ ಟರ್ಕರು ವಶಪಂಡಿ ವಶಪಡಿಸಿಕೊಂಡ ನಗರ ಕಾನ್ಸ್ಟಂಟಿನೋಪಲ್ ನಗರ. ರೋಮ್ನ ರಾಜಧಾನಿ ಕಾನ್ಸ್ಟಂಟಿನೋಪಲ್ ನಗರ ಆಗಿತ್ತು. ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಕೂಡ ಕಾನ್ಸ್ಟಂಟಿನೋಪಲ್ ನಗರವಾಗಿತ್ತು. ವಾಸ್ಕೋಡಗಾಮನು ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಭಾರತದ ಕಲ್ಲಿಕೋಟೆಗೆ ಕಪ್ಪಡ್ಗೆ ತಲುಪಿದನು. ನೀಲಿ ನೀರಿನ ನೀತಿಯನ್ನು ಪ್ರಸ್ತುತಪಡಿಸಿದವರು ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ. ಹದಿನಾಲ್ಕುನೂರ ಐವತ್ಮೂರರಲ್ಲಿ ಅಟೋಮನ್ ಟರ್ಕರು ವಶಪಡಿಸಿಕೊಂಡ ನಗರ, ಪೂರ್ವ ರೋಮನ್ನರ ರಾಜಧಾನಿ, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಕೂಡ ಕಾನ್ಸ್ಟಂಟಿನೋಪಲ್ ನಗರವಾಗಿತ್ತು ಎಂದು ತಿಳಿದುಕೊಳ್ಳಿ. ವಾಸ್ಕೋಡಗಾಮ ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಭಾರತದ ಕಲ್ಲಿಕೋಟೆಯ ಕಪ್ಪಡ್ಗೆ ತಲುಪಿದನು. ನೀಲಿ ನೀತಿನ ನೀರಿ ನೀಲಿ ನೀರಿನ ನೀತಿಯನ್ನು ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ ಜಾರಿಗೆ ತಂದನು. ಕರ್ನಾಟಿಕ್ ಯುದ್ಧಗಳು, ಎಕ್ಸಲಾ ಚಾಪೆಲ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ, ಪ್ಯಾರಿಸ್ ಒಪ್ಪಂದ. ಭಾರತದ ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯಲು ಯುರೋಪಿಯನ್ನರಿಗೆ ಸಹಾಯವಾದ ಅಂಶಗಳು. ಹದಿನಾಲ್ಕುನೂರ ಐವತ್ಮೂರರಲ್ಲಿ ಕಾನ್ಸ್ಟಂಟಿನೋಪಲ್ ನಗರ ಪತನ, ನಾವಿಕರಿಗೆ ಯುರೋಪಿನ ರಾಜರು ನೀಡಿದ ಪ್ರೋತ್ಸಾಹ, ಇಟಲಿಯ ಏಕಸ್ವಾಮ್ಯ ಮುರಿಯುವ ಯತ್ನ, ದಿಕ್ಸೂಚಿ, ಅಸ್ಟ್ರೋಲೋಬ್ ಮತ್ತು ಸಿಡಿಮದ್ದುಗಳ ಸಂಶೋಧನೆ ಇವೆಲ್ಲಗಳು ಜಲಮಾರ್ಗಕ್ಕೆ ಕಂಡುಹಿಡಿಯಲು ಸಹಾಯವಾದವು. ದ್ವಿಪ್ರಭುತ್ವ ಪದ್ಧತಿಯನ್ನು ವಿವರಿಸಿ. ದ್ವಿಪ್ರಭುತ್ವ ಪದ್ಧತಿ ಹದಿನೇಳುನೂರ ಅರವತ್ತೈದರಲ್ಲಿ Robert Clive ಬಂಗಾಳದಲ್ಲಿ ಜಾರಿಗೆ ತಂದನು. Robert Clive ಅನ್ನು ಬಂಗಾಳದಲ್ಲಿ ಜಾರಿಗೆ ತಂದನು. ಇದರಲ್ಲಿ ಬ್ರಿಟಿಷರು ಕಂದಾಯ ವಸೂಲಿ ಹಕ್ಕನ್ನು ಪಡೆದರೆ ನವಾಬನು ಆಡಳಿತ ಮತ್ತು ನ್ಯಾಯ ನಿರ್ವಹಣೆಯನ್ನು ನೋಡಿಕೊಳ್ಳಬೇಕಾಯಿತು. ಒಂದನೆಯ ಅಧಿಕಾರ ಕಂದಾಯ ವಸೂಲಿಯನ್ನು ಬ್ರಿಟಿಷರು ಇಟ್ಟುಕೊಂಡರು. ನವಾಬನು ಆಡಳಿ ಆಡಳಿತ ಮತ್ತು ನ್ಯಾಯ ತೀರ್ಮಾನವನ್ನು ನೋಡಿಕೊಳ್ಳುವುದೇ ದ್ವಿಪ್ರಭುತ್ವ ಪದ್ಧತಿ ಎಂದು ತಿಳಿಸಲಾಯಿತು. ಇದನ್ನು ರಾಬರ್ಟ್ ಕ್ಲೈವನು ಹದಿನೇಳುನೂರ ಅರವತ್ತೈದರಲ್ಲಿ ಬಂಗಾಳದಲ್ಲಿ ಜಾರಿಗೆ ತಂದನು ಎಂದಿಟ್ಟು ನೆನಪಿಟ್ಟುಕೊಳ್ಳಿ. ಭಾರತದಲ್ಲಿ Portuguese ರ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಅಲ್ಫೋನ್ಸೋ ಡಿ ಅಲ್ಬುಕರ್ಕ್. ಫ್ರೆಂಚರ ರಾಜಧಾನಿ ಭಾರತದಲ್ಲಿ ಪುದುಚೇರಿ ಅಥವಾ ಪುಡಿಚೇ ಪಾಂಡಿಚೇರಿ ಆಗಿತ್ತು. ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡಿದವರು ಎರಡನೇ ಶಾ ಆಲಂ, ಮೊಘಲ್ ದೊರೆ ಎರಡನೇ ಶಾ ಆಲಂ. ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳರಲ್ಲಿ ಬ್ರಿಟಿಷರು ಮತ್ತು ಸಿರಾಜುದ್ ದೌಲನ ನಡುವೆ ನಡೆಯಿತು. ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳು ಇಸ್ವಿ ನೆನಪಿಟ್ಟುಕೊಳ್ಳಿ. ಬಕ್ಸಾರ್ ಕದನ ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಹೆಕ್ಟರ್ ಮನ್ರೋ ಮತ್ತು ಮೀರ್ ಕಾಸಿಮನ ಸಂಯುಕ್ತ ಸೇನೆ ನಡುವೆ ನಡೆಯಿತು.
ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಎಂದು ಕೇಳಿದಾಗ ಈ ಥರ ಒಂದಿಷ್ಟು ಅಂಶಗಳು ಬರೆಯಬೇಕು. ಮಾರ್ತಾಂಡವರ್ಮನು ಡಚ್ಚರನ್ನು ಹೀಗೆ ನಿಯಂತ್ರಿಸಿದನು. ಮೊದಲನೆಯದಾಗಿ, ತನ್ನ ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಸ್ಥಳಾಂತರಿಸಿದನು. ಡಚ್ಚರನ್ನು ನಿಯಂತ್ರಿಸಲು ಅನೇಕ ರಣತಂತ್ರಗಳನ್ನು ಹೆಣೆದನು. ಡಚ್ಚರ ನಡುಮಂಗಡ ಮತ್ತು ಕೊಟ್ಟಾರಕರ ಎಂಬ ವ್ಯಾಪಾರಿ ಕೇಂದ್ರಗಳನ್ನು ವಶಪಡಿಸಿಕೊಂಡನು. ಹದಿನೇಳುನೂರ ನಲವತ್ತೊಂದರಲ್ಲಿ ತಿರುವಾಂಕೂರಿನ ಮೇಲೆ ದಾಳಿ ಮಾಡಿದ ಡಚ್ಚರನ್ನು ಸೋಲಿಸಿದನು. ಕೊಳಚಲ್ಲನ್ ಕದನದಲ್ಲಿ ಡಚ್ಚರನ್ನು ಸೋಲಿಸಿದನು. ಹದಿನೇಳುನೂರ ಐವತ್ತ್ಮೂರು ಆಗಸ್ಟ್ ಹದಿನೈದರಂದು ನಡೆದ ಒಪ್ಪಂದದಲ್ಲಿ ಡಚ್ಚರು ಸಂಪೂರ್ಣವಾಗಿ ಮಾರ್ತಾಂಡವರ್ಮನಿಗೆ ಶರಣಾದರು. ಧನ್ಯವಾದಗಳು.